ಕೋಲಾರ್ಗೆ ಹೋಗ್ಬೇಕಾದ್ರೆ ಹೀಗೆ ಬಂದೆ. PVR silk ಅವ್ರದ್ದು ಹೊಸ ಶಾಪ್ ಓಪನ್ ಆಗಿದೆ ಅಂತ ಗೊತ್ತಾಯ್ತು. ಹಾಗಾಗಿ ನಾವು ವಿಸಿಟ್ ಮಾಡಿದ್ವಿ. ಇಲ್ಲಂತಹ ಗಂಡಿಗೆ ಮತ್ತು ಹೆಣ್ಣಿಗೆ ಒಳ್ಳೆ ಒಳ್ಳೆ ಅಂತ ಬಟ್ಟೆ ಕಲೆಕ್ಷನ್ಸ್ ಇದೆ.
ನಮ್ಮ PVR silk shop ಅಲ್ಲಿ ಎಲ್ಲಾ ರೀತಿಯಾದಂತಹ wedding sarees, next Kanchivaram saree, Mysuru silk saree, tissue saree, fancy.
ಇಲ್ಲಿ ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಕಂಚಿನಲ್ಲಿ ಏನೇನು ಸಿಗುತ್ತೋ ಎಲ್ಲ ಐಟಮ್ಸು ಇಲ್ಲಿದೆ. ಮತ್ತೆ ಈ ಕೆಳಗಡೆಗೆ ಬಂದ್ರೆ ಮತ್ತೆ ಶರ್ಟಿಂಗ್ಸ್ ಅಂತೂ ಸೂಪರ್ ಆಗಿದೆ. ಎಲ್ಲ ಲೆನಿನ್ ಐಟಮು, ಸೂಟಿಂಗ್ಸ್.
ಹತ್ತಿರವಿರುವ ಬಾಗೇಪಲ್ಲಿ ಸರ್ಕಲ್ SFS church ಎದುರುಗಡೆ PVR silks ನೂತನ ಮಳಿಗೆ ಪ್ರಾರಂಭೋತ್ಸವದ ಪ್ರಯುಕ್ತವಾಗಿ ವಿವಿಧ ರೀತಿಯ ಎಲ್ಲಾ ರೀತಿಯ ಗೋಲ್ಡ್ ಶಾರ್ಟ್ ಚೈನ್ಸ್.
ಮುಳಬಾಗಿಲು ಡಿವಿಜಿ ಗಡಿಭವನ ಸಭಾಂಗಣದಲ್ಲಿ ಸಮಾಜ ಸೇವೆ ದೈವ ಸಂಕಲ್ಪ ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಜನಸಮೂಹ ಸಂಸ್ಥೆಯ ಸಹಯೋಗದಲ್ಲಿ 8ನೇ ವಾರ್ಷಿಕೋತ್ಸವ ಮತ್ತು ಸರ್ಕಾರಿ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಮತ್ತು ಉನ್ನತ ಅಂಕ ಗಳಿಸಿರುವ ವಿದ್ಯಾರ್ಥಿಗಳಿಗೆ ವಿದ್ಯಾರತ್ನ ಪ್ರಶಸ್ತಿಯನ್ನು ನೀಡಿ ಪುರಸ್ಕರಿಸುವ ಸಭೆ ಹಾಗೂ ಹುಟ್ಟುಹಬ್ಬದ ಸಂಭ್ರಮದ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಶ್ರೀನಿವಾಸನ್, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಕೋಲಾರ ಹಾಗೂ ಜನರ ವಿಶ್ವಾಸ ಗಳಿಸಿದ ಹಿರಿಯ ನಾಯಕರು ಹಾಗೂ ರಾಜ್ಯ ಸಂಸ್ಥಾಪಕರು, ಅಧ್ಯಕ್ಷರು, ಸಂಘಸಂದ್ರ ಡಾಕ್ಟರ್ ಎನ್ ವಿಜಯ್ ಕುಮಾರ್ ರವರು, ಉಪನ್ಯಾಸಕರು ಜಯರಾಮರೆಡ್ಡಿರವರು, ಸಮಾಜ ಸೇವಕರು ಹರೀಶ್ ನಾಯಕ್ರವರು, ಅಧ್ಯಕ್ಷರು ನೀಲಕಂಠೇಗೌಡರು ಹಾಗೂ ಅಮೋಘ ಪ್ರಶಸ್ತಿ ಪುರಸ್ಕೃತ ಮುಖ್ಯ ಅತಿಥಿಗಳು ಹಾಗೂ ಗೌರವಾನ್ವಿತ ವಿದ್ಯಾರತ್ನ ಪ್ರಶಸ್ತಿ ಪುರಸ್ಕೃತರು ಕುಮಾರಿ ಆಯುಷ್ ಖಾನಂ, ಪ್ರೌಢಶಾಲೆ ಮುಳಬಾಗಿಲು, ನಿತಿನ್ ಕುಮಾರ್, ಸರ್ಕಾರಿ ಪ್ರೌಢಶಾಲೆ ಮುಳಬಾಗಿಲು, ಭವ್ಯಶ್ರೀ ರೆಡ್ಡಿ, ಸರ್ಕಾರಿ ಆದರ್ಶ ಪ್ರೌಢಶಾಲೆ ಹಾಗೂ ಬಂಡಾಯ ಸಾಹಿತಿ ಪದ್ಮಶ್ರೀ ಪುರಸ್ಕೃತ ಜನಕವಿ ಡಾಕ್ಟರ್ ಸಿದ್ದಲಿಂಗರವರ ಸ್ಮರಣಾರ್ಥ ನೆನಪಿನ ಪ್ರಶಸ್ತಿ ಪುರಸ್ಕೃತ ವೆಂಕಟಾಚಲಪತಿ ಕೋಲಾರ, Yellappa Bangarapete, Doddamalle Ravi Malur, Manjunath KGF, Hodali Narayanaswamy Srinivasapura, M Jagadish Mulabagilu ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಗೌರವಾನ್ವಿತ ಅಧ್ಯಕ್ಷರು, ಪದಾಧಿಕಾರಿಗಳು, ವಿವಿಧ ಜಿಲ್ಲಾ ಮತ್ತು ತಾಲೂಕುಗಳಿಂದ ಬಂದಿರುವ ಎಲ್ಲ ಅಭಿಮಾನಿಗಳ ಸಮ್ಮುಖದಲ್ಲಿ ಕಾರ್ಯಕ್ರಮ ವಿಜೃಂಭಣೆಯಿಂದ ಯಶಸ್ಸುಗಳಿಸಿದವು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಜನರ ಪರ ನಾಯಕರು ಹಾಗೂ ರಾಜ್ಯ ಸಂಸ್ಥಾಪಕರು, ಜನಸಮೂಹ ಸಂಸ್ಥೆಯ ಅಧ್ಯಕ್ಷರು ಸಂಗಸಂದ್ರ ಡಾಕ್ಟರ್ ಎನ್ ವಿಜಯ್ ಕುಮಾರ್ ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬ ಮೊದಲಿಗೆ ತಂದೆ ತಾಯಿ ಅವರಿಗೆ ಆಶೀರ್ವಾದ ನಮಸ್ಕಾರಗಳು ತಿಳಿಸುತ್ತಾ, ಜನರ ಮುಂದೆ ಕೆಲಸ ನಿರ್ವಹಿಸಲು ನಮ್ಮ ತಂಡದವರ ಶಕ್ತಿ ತುಂಬಾ ಕೆಲಸ ಮಾಡುವ ಎಲ್ಲ ಒಂದು ಬಳಗ. ನನ್ನ ಹುಟ್ಟುಹಬ್ಬ ಮುಖ್ಯವಲ್ಲ, ನಮ್ಮ ಸಂಸ್ಥೆಯ ಅಡಿಯಲ್ಲಿ ಎಲ್ಲ ಜನಸಾಮಾನ್ಯರ ಮೆಚ್ಚುವ ಹಾಗೆ ಕಾರ್ಯಕ್ರಮ ಹಮ್ಮಿಕೊಂಡು ಸರ್ಕಾರಿ ಕಾರ್ಯಕ್ರಮ, ವಿಚಾರ ಸಂಕಿರಣ, ಹೀಗೆ ಹಲವಾರು ಕಾರ್ಯಕ್ರಮದ ಉದ್ದೇಶ ಪೂರ್ವಕವಾಗಿ ಕೊನೆ ಆಗಬಾರದು. ನಮ್ಮ ತಂಡದವರ ನಡೆಸಿಕೊಂಡು ಹೋಗಬೇಕು. ಸಮಾಜ ಸೇವೆಯಲ್ಲಿ ತೊಡಗಿರುವ ಯಾವ ವ್ಯಕ್ತಿ ಆದರೂ ಸರಿ, ತನ್ನ ಕುಟುಂಬವೂ ಸಹ ಮರೆಯುತ್ತಾರೆ. ನಾನು ನಂಬಿರುವ ಜನರಿಗೆ ಸೇವೆ ಮಾಡಬೇಕು. ಅಂತವರನ್ನು ಗುರುತಿಸುವ ನಮ್ಮ ಸಂಸ್ಥೆಯ ಕೆಲಸ ನಿರ್ವಹಿಸಬೇಕು. ಮುಂಬರುವ ದಿನಗಳಲ್ಲಿ ಅನಾಥಾಶ್ರಮವನ್ನು ಮಾಡಬೇಕು ಎಂಬುವ ಆಸೆ, ಜನರ ಬದುಕಿಗಾಗಿ ಸರ್ಕಾರದ ಎಲ್ಲ ರೀತಿಯ ಸೌಲಭ್ಯಗಳು ಮಾಡಬೇಕು. ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸವಿ ನೆನಪುಗಳು ಇಡೀ ದೇಶದಲ್ಲಿ ಎಲ್ಲ ಸಮುದಾಯಕ್ಕೂ ಕಾನೂನು ಅರಿವು ಅನುಷ್ಠಾನ ತಂದಿರುವ ಮಹಾನ್ ನಾಯಕರು ಹಾಗೂ ಪ್ರತಿಯೊಬ್ಬರ ಶಿಕ್ಷಣಕ್ಕೆ ಒತ್ತು, ಮಹಿಳೆಯರ ಸೇವೆಗೆ ಒತ್ತು, ಬಡವರ ಹಾಗೂ ರೈತರ ವರ್ಗ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆದರ್ಶಗಳನ್ನು ನೀಡಿರುವುದು ಪಾಲಿಸಬೇಕು. ನಾವೆಲ್ಲರೂ ಆದರ್ಶಗಳನ್ನು ಪಾಲಿಸುತ್ತೇವೆ ಎಂಬುದಾಗಿ ತಿಳಿಸಿದರು. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಡಾಕ್ಟರ್ ಎನ್ ವಿಜಯ್ ಕುಮಾರ್ ಅವರು ತಂಡದ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಇನ್ನೊಂದು 5 ನಿಮಿಷದ ಕಾರ್ಯಕ್ರಮ ಮುಗಿಯುತ್ತೆ.
ಎಲ್ರಿಗೂ ಇದೇ ರೀತಿ ಆಗ್ತಕ್ಕಂಥ ರೀತಿಯಲ್ಲಿ ನೀವು.
ವಿಜಯ್ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ, ಜನರಿಂದ ಜನರಿಗಾಗಿ, ಜನರಿಗೋಸ್ಕರ ಇರುವ ಈ ಸಂಘಟನೆಯೇ ನಿಮ್ಮೆಲ್ಲ ಗೌರವದ ಸಂಘಟನೆ ಇದು. ಎಲ್ಲ ಸಂಘಟನೆ ಪದಾಧಿಕಾರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ಲರಿಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತಾ, ನಾನು ನಿಮ್ಮ ಜೊತೆಗೆ ಕೈ ಜೋಡಿಸುತ್ತಾ, ನಿಮ್ಮ ಸಮಾಜವನ್ನು ಕಟ್ಟುವ ಕೆಲಸಕ್ಕೆ ನಾನು ನಿಮ್ಮ ಜೊತೆ ಸದಾ ನಿಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳ್ತಾ, ನನ್ನನ್ನು ಕರೆಸಿ ಇಲ್ಲಿ ಮಾತಾಡಲಿಕ್ಕೆ ಮತ್ತು ನಿಮ್ಮೆಲ್ಲರ ಪ್ರೀತಿಯನ್ನು ತೋರೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಸಂವಿಧಾನ.
ಆತ್ಮೀಯ ಮಾಧ್ಯಮ ಮಿತ್ರರೇ, ನನ್ನ ಹೆಸರು ಬಂದು ಡಾಕ್ಟರ್ ಸಂಗಸಂದ್ರ ವಿಜಯ್ ಕುಮಾರ್ ಅಂತೇಳಿ, ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಜನಸಮೂಹ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು, ಮುಳಬಾಗಿಲು ತಾಲೂಕು. ಏನು ಇವತ್ತಿನ ದಿವಸ ನನ್ನ ಹುಟ್ಟುಹಬ್ಬ ಅಂದ್ರೆ, ನನ್ನ ತಂದೆ ತಾಯಿಯ ಆಶೀರ್ವಾದದೊಂದಿಗೆ ನಾನು ಈ ಜನ್ಮ ಕೊಟ್ಟು ಈ ಭೂಮಿ ಮೇಲೆ ಬಿಟ್ಟು ನನ್ನನ್ನು ಈ ಮಟ್ಟಕ್ಕೆ ತಂದಿರತಕ್ಕಂಥ ತಂದೆ ತಾಯಿಗೆ ನಾನು ಮೊದಲನೇದಾಗಿ ನಮಸ್ಕರಿಸ್ತೀನಿ. ಎರಡನೇದು ಬಂದು, ಈ ಒಂದು ಜನರ ಮಧ್ಯೆ ನಾನು ಕೆಲಸ ನಿರ್ವಹಿಸಬೇಕು ಅಂದ್ರೆ ನನಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನನ್ನ ತಂಡ, ಏನು ಹಿರಿಯರಿಂದ ಹಿಡಿದು ಕಿರಿಯರ ತನಕ ನನ್ನ ಹಿಂದೆ ಬೆನ್ನೆಲುಬಾಗಿ ನಿಂತು ನನ್ನ ಬೆನ್ನಿಗೆ ಬೆನ್ನು ಕೊಟ್ಟು ಕೈಗೆ ಕೈ ಶಕ್ತಿ ತುಂಬಿ ಈ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಬಂಧು ಬಳಗ. ಹಂಗಾಗಿ ಇವತ್ತು ನನ್ನ ಹುಟ್ಟುಹಬ್ಬ ಮುಖ್ಯ ಅಲ್ಲ. ನಾನು ಮೊದಲನೇದಾಗಿ ಹುಟ್ಟುಹಬ್ಬ ನನ್ನ ತಂದೆ ತಾಯಿ ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಹುಟ್ಟುಹಬ್ಬಗಳು ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದ್ದಾವೆ. ಅದರಂತೆ ನಾವು ಆಗಬಾರ್ದು, ಅದರಂತೆ ನಾವು ಆ ಒಂದು ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡ್ಕೊಬಾರ್ದು ಅನ್ನೋ ಒಂದು ಉದ್ದೇಶನೇ ನಮ್ಮದು ಇರೋದು. ಬಟ್ ನನ್ನ ಬಂಧು ಬಳಗ ಏನು ಆ ಒಂದು ಮೆರುಗನ್ನ ತುಂಬಿಸಿ ಆ ಹುಟ್ಟುಹಬ್ಬ ಆಚರಣೆ ಈ ಒಂದು ಕಾರ್ಯಕ್ರಮದಲ್ಲಿ ಮಾಡ್ತಾ ಬರ್ತಾ ಇದ್ದಾರೆ. ನಾವು ಬಹುಜನ ಸಂಘಟನೆಗಳ ಒಕ್ಕೂಟದ ಜೊತೆ ಜೊತೆ ಜನಸಮೂಹ ಸಂಸ್ಥೆಯನ್ನ ಕಟ್ಟಿ, ಜನಸಮೂಹ ಸಂಸ್ಥೆಯ ಅಡಿಯಲ್ಲಿ ನಾನಾ ರೀತಿಯ ಅರಿವು ಕಾರ್ಯಕ್ರಮಗಳು, ಏನು ಬೀದಿ ನಾಟಕಗಳಾಗಿರ್ಬೋದು, ಮಹಿಳಾ ಸಂಘಟನೆಗಳನ್ನ ರಚನೆ ಮಾಡುವಂಥದ್ದಾಗಿರ್ಬೋದು, ಒಂದು ಗ್ರಾಮೀಣ ಭಾಗದಲ್ಲಿ ಪರಿಸರ ಕಾರ್ಯಕ್ರಮಗಳಾಗಿರ್ಬೋದು.
Happy birthday to you. Happy birthday to you. Happy birthday, dear Vijayanna. Happy birthday to you. May God bless you, dear. May God bless you, dear. Happy birthday.
ಸರ್ಕಾರಿ ಕಾರ್ಯಕ್ರಮಗಳು ಬಂದಾಗ ಒಂದು ವಿಚಾರ ಸಂಕಿರಣಗಳ ಮುಖಾಂತರ ಆಗಿರ್ಬೋದು, ಬೇರೆ ಕಾರ್ಯಾಗಾರವನ್ನು ನಡೆಸ್ತಕ್ಕಂಥದ್ದಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಕೊಡ್ತಾ ಈ ಒಂದು ಜನಸಮೂಹ ಸಂಸ್ಥೆ ಅಡಿಯಲ್ಲಿ ನಾವು ನಡೆದು ಬರ್ತಾ ಇದ್ದೀವಿ. ಆ ಒಂದು ಜನಸಮೂಹ ಸಂಸ್ಥೆ ನನಗೆ ಕೊನೆ ಆಗಬಾರ್ದು, ನನ್ನಲ್ಲೇ ಆ ಜನಸಮೂಹ ಸಂಸ್ಥೆ ಒಂದು ಉದ್ದೇಶಪೂರ್ವಕವಾಗಿ ಕೊನೆ ಆಗಬಾರ್ದು. ನಾನು ನಡ್ಸ್ಕೊಂಡ್ ಬಂದಿರತಕ್ಕಂಥದ್ದು ಜನಸಮೂಹ ಸಂಸ್ಥೆಯನ್ನ ಇಡೀ ನನ್ನ ತಂಡ, ಕಾರ್ಯಕಾರಿ ಮಂಡಳಿ ಏನಿರ್ತದೆ, ಬಹುಜನ ಸಂಘಟನೆಗಳ ಒಕ್ಕೂಟ ಏನಿರ್ತದೆ, ಅದು ನಾವಿಲ್ಲ ಅಂತಂದ್ರೇನು ಅವರನ್ನ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀನಿ. ಯಾಕೆ ಅಂತಂದ್ರೆ ಇಷ್ಟೊತ್ತು ನನ್ನ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲಾ ಮುಖಂಡರುಗಳಿಗೂ ನಾನು ಒಂದು ಮನವಿ ಮಾಡಿದ್ದೀನಿ. ಜನಸಮೂಹ ಸಂಸ್ಥೆ ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಯಾವುದೇ ವ್ಯಕ್ತಿಗಳಾಗಿರ್ಬೋದು, ನಾನು ಅಂತಲ್ಲ, ಅಂತ ಒಂದು ಸಮಾಜ ಒಂದು ಸೇವೆಯಲ್ಲಿ ತೊಡಗಿರ್ತಕ್ಕಂಥ ವ್ಯಕ್ತಿ ಅವರು ಯಾಕೆ ಅಂತಂದ್ರೆ ಒಂದು ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ ಅಂತಂದ್ರೆ ತನ್ನ ಕುಟುಂಬವನ್ನು ಸಹ ಮರ್ತೋಗಿರ್ತಾರೆ, ತನ್ನ ಹೆಂಡತಿ ಮಕ್ಕಳನ್ನು ಸಹ ಮರ್ತೋಗಿರ್ತಾರೆ. ಅಂತ ಒಂದು ಇದರಿಂದ ಹೆಂಡತಿ ಆದ್ರೂ ಎಲ್ಲಾದ್ರೂ ಹಸ್ಕೊಂಡಿರ್ಲಿ, ಮಕ್ಕಳಾದ್ರೂ ಹಸ್ಕೊಂಡಿರ್ಲಿ, ನಾನ್ ನಂಬಿರ್ತಕ್ಕಂಥ ಜನಕ್ಕೆ ನಾನು ಸೇವೆ ಮಾಡಬೇಕು ಅನ್ನೋದು ಎಲ್ಲರ ಒಂದು ಅಭಿಪ್ರಾಯ ಆಗಿರ್ತದೆ. ಅಂತ ಒಂದು ಸೇವೆಗಳಲ್ಲಿ ನಾವು ತೊಡಗಿ ಇವತ್ತು ಎಷ್ಟೋ ಜನ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಅಂತವ್ರನ್ನ ಗುರುತಿಸೋದಕ್ಕೆ ಇಂಥ ಒಂದು ಸಂಸ್ಥೆ ಮಾದರಿ ಆಗ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ ಇದೆ. ಅಂತ ಒಂದು ಸಂಸ್ಥೆ ಅಡಿಯಲ್ಲಿ ಬರ್ತಕ್ಕಂಥ ಪ್ರತಿ ಮುಖಂಡರು ಸಹ ಅಷ್ಟೇ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನು ಸೆಕೆಂಡ್ PUCಯಲ್ಲಿ ಬಡ ಮಕ್ಕಳು ಓದಿ ಉತ್ತಮ ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ಆಗ್ಬೇಕು. ಅದರ ಜೊತೆಗೆ ನಮ್ಮದೇ ಆದಂತ ಒಂದು ರೀತಿಯಲ್ಲಿ ಒಂದು 1ರಿಂದ 5ನೇ ತರಗತಿ ಶಾಲೆಯನ್ನ ತೆರಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಸಹ ಇದೆ. ಅದರ ಜೊತೆಗೆ ಒಂದು ಅನಾಥಾಶ್ರಮವನ್ನ ನಾವು ಸಹ ಮಾಡಬೇಕು ಅನ್ನೋದೊಂದು ಗುರಿ ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯ ಚಟುವಟಿಕೆಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ನನ್ನ ಅದರ ಜೊತೆಗೆ ಏನು ಈಗಾಗಲೇ ಒಂದು ಜೈ ಭೀಮ್ ಜನಸಮೂಹ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳ್ಬಿಟ್ಟು ಮಾಡಬೇಕು ಅಂತ ಹೇಳಿ ಕೂಡ ಒಂದು ತೀರ್ಮಾನವನ್ನ ಮಾಡಿದ್ದೀವಿ. ಆ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮುಖಾಂತರ ಜನರ ಒಂದು ಏಳಿಗೆಗಾಗಿ, ಜನರ ಬದುಕಿಗಾಗಿ ನಾವು ಏನೆಲ್ಲ ಮಾಡಬಹುದು, ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನ ನಾವು ಆ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ಯಾವ ರೀತಿ ಪಡಿಬಹುದು, ಮಹಿಳೆಯರಿಗೆ ಮಹಿಳಾ ಸಬಲೀಕರಣಕ್ಕೆ ಯಾವ ರೀತಿ ನಾವು ಹೊಂದಾಣಿಕೆ ಮಾಡಬಹುದು, ಯಾವ ರೀತಿ ಅವ್ರಿಗೆ ಸಾಲ ಕೊಡಬಹುದು, ಅವರನ್ನ ಉತ್ತಮ ಬೆಳವಣಿಗೆ ಕಡೆ ಯಾವ ರೀತಿ ಕರ್ತರಬಹುದು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಆಲೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ. ಆ ತೀರ್ಮಾನದಂತೆ ಬಹುಜನ ಸಂಘಟನೆ ಒಕ್ಕೂಟ ಮತ್ತು ಜನಸಮೂಹ ಸಂಸ್ಥೆ ಸಾಗಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಬೇತಮಂಗಲ ಕ್ಷೇತ್ರಕ್ಕೆ ಹೋಗಿ 3,000 ಹೆಣ್ಣು ಮಕ್ಕಳ ಸಮಸ್ಯೆಗಳನ್ನ ರಿಜಿಸ್ಟರ್ ಮಾಡಿ ಅವರು ಒಂದು ಸರ್ಕಾರಕ್ಕೆ ವರದಿ ಕೊಟ್ಟಿರ್ತಕ್ಕಂಥವ್ರು, ಹೆಣ್ಣು ಮಕ್ಕಳ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇರ್ತಕ್ಕಂಥವ್ರು. ಅವರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಗುರುತಿಸಬೇಕು ಅನ್ನೋದೊಂದು ಮನೋಭಾವನೆ ಇಟ್ಕೊಂಡು ಅವ್ರನ್ನ ತುಂಬ ಹೃದಯದಿಂದ ಸ್ವಾಗತಿಸಿದ್ದೀವಿ. ಏನು ಈಗ ಆ ಒಂದು ಇದರಿಂದ ಈ ಒಂದು ಸಮಾಜ ಸೇವೆಗೆ ಒಂದು ಗುರುತಿಸಿಕೊಂಡು ಅವರು ಸಹ ಒಂದು ಒಂದು ಧಾರ್ಮಿಕ ಕ್ಷೇತ್ರ ತನ್ನದೇ ಆದಂತ ರೀತಿಯಲ್ಲಿ ಒಂದು ಒಂದು ಏನು ಧಾರ್ಮಿಕ ಕ್ಷೇತ್ರ ಅಂತಂದ್ರೆ ಒಂದು ದೇವಸ್ಥಾನವನ್ನು ಕಟ್ಟಿಕೊಂಡು ಇವತ್ತು ನಾವು ಎಲ್ಲೋದ್ರೆ ಕೂಡ ಒಂದು ಮನುಷ್ಯ ಬರ್ತಾ ಇದ್ದೀವಿ ಅಂತಂದ್ರೆ ಆ ಮನುಷ್ಯನಿಗೆ ಗೌರವ ಕೊಡ್ಬೇಕಾದ್ರೆ ಹಾಯ್ ಬಾಯ್ ಅಂತೀವಿ. ಅದೇ ಒಂದು ದೇವರು ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ಎಲ್ಲೋ ಒಂದ್ ಕಡೆ ಈ ತರ ತಲೆ ಬಾಗ್ತೀವಿ. ಅಂತ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಅವರದೇ ಆದಂತಹ ಒಂದು ಸಾಧನೆಯನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಕೃಷ್ಣಣ್ಣವರನ್ನು ಸಹ ಈ ಸಂದರ್ಭದಲ್ಲಿ ನಾನು ಒಂದು ಚಿಕ್ಕ ಸನ್ಮಾನ ಮಾಡಬೇಕು ಅನ್ನೋದು ಕೂಡ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಎರಡು ನಮಗೆ ಎರಡು ಕಣ್ಣಿದ್ದಾಗೆ, ಯಾಕಂದ್ರೆ ಇಲ್ಲ ಅಂತಂದ್ರೇನು ಕುಂಟೆನೆ ಜನನೂ ಇರಬೇಕು. ಈ ಕಡೆ ವೇದಿಕೆಯ ಒಂದು ನೇತೃತ್ವ ತಗೊಂಡಿರ್ತಕ್ಕಂಥ ಇರಬೇಕು. ಆಗ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ಸಾಗ್ತದೆ. ಅಂತ ಒಂದು ಯಶಸ್ಸಿಗೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ಈಗ ಒಂದು ಕಿರುಕಾಣಿಕೆಯನ್ನು ಕೊಡ್ತಕ್ಕಂಥ ಕೆಲಸ ನಮ್ಮ ಬಹುಜನ ಸಂಘಟನೆಗಳ ವತಿಯಿಂದ ಮತ್ತು ಒಕ್ಕೂಟ ಮತ್ತು ಜನಸಮೂಹ ಸಂಸ್ಥೆಯಿಂದ ಅವರಿಗೆ ಏನಾದರೂ ಒಂದು ಹೆಸರು ಕೊಡಬೇಕು ಅಂತೇಳಿ ಸಂಸ್ಥೆ ಕಾರ್ಯಕಾರಿ ಮಂಡಳಿ ಒಂದು ತೀರ್ಮಾನ ತಗೊಂಡಾಗ ಒಂದು ಅಮೋಘ ಪ್ರಶಸ್ತಿಯನ್ನು ಒಂದು ಪ್ರಶಸ್ತಿಗೆ ಹೆಸರಿಟ್ಟು ಅವರ ಒಂದು ಕಾರ್ಯವೈಖರಿ ಸಾಧನೆಯನ್ನ ಗುರುತಿಸ್ತಕ್ಕಂಥ ಒಂದು ಅಮೋಘ ಪ್ರಶಸ್ತಿಯನ್ನ ನಮ್ಮ ಪ್ರಶಸ್ತಿ ಸ್ವೀಕರಿಸಬೇಕು ಅಂತೇಳಿ ಅವರನ್ನು ಸಹ ನಾನು ಕೇಳಿದಾಗ ಯಾವುದೇ ಒಂದು ಇದಿಲ್ಲದೆ ನಾವು ಬರ್ತೀವಿ ಅಂತೇಳಿ ಇವತ್ತು ಬಂದು ನಮ್ಮ ಸಂಸ್ಥೆಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಈ ವೇದಿಕೆಯ ಎಲ್ಲ ಗಣ್ಯರಿಂದ ಹಾಗೂ ಸಂಸ್ಥೆ ಮತ್ತು ಬಹುಜನ ಸಂಘಟನೆಗಳ ವತಿಯಿಂದ ನಮನಗಳನ್ನು ಸಲ್ಲಿಸ್ತೀವಿ. ಇನ್ನೊಂದಾಗಿರ್ಬೋದು, ಏನೋ ಅವ್ರ ಕೈಯಲ್ಲಾಗಿರ್ತಕ್ಕಂತಹ ಒಂದು ಸಾಧನೆಯನ್ನ ಮಾಡ್ತಾ ಬಂದಿರತಕ್ಕಂಥ ಒಂದು ವಕೀಲ್ ವೃತ್ತಿಯಲ್ಲಿ ಇದ್ದಾರೆ. ವಕೀಲ್ ವೃತ್ತಿಯಲ್ಲಿ ಇದ್ರೇನು ಸಹ ಶ್ರೀನಿವಾಸಪುರ ಕ್ಷೇತ್ರ ಇದ್ರೆ ಇವತ್ತು ನನ್ನ ಮುಳಬಾಗಿಲು ಕ್ಷೇತ್ರಕ್ಕೆ ನಾನು ಒಂದು ಇದನ್ನ ಕರೆ ಕೊಟ್ಟಾಗ, ಇಲ್ಲ ನಾನು ನನ್ನಿಂದ ಆಗಿದ್ದು ಮಾತ್ರ ನಾನು ಸಹಾಯ ಮಾಡ್ತೀನಿ ಒಂದು ವಿದ್ಯಾರ್ಥಿಗಳ ವಿಚಾರದಲ್ಲಿ ಅಂತೇಳಿ ಅವರು ಸಹ ಹೇಳಿದ್ದಾರೆ. ಹರೀಶ್ ನಾಯಕ್ ಅವರು ದಯವಿಟ್ಟು ವೇದಿಕೆ ಅಲಂಕರಿಸಬೇಕು. ಚೇರ್.